ನಮಸ್ಕಾರ ಸ್ನೇಹಿತರೆ, ನಾನು ಚೂಡಾಮಣಿ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಿ ಎಂದು ಭಾವಿಸುತ್ತಾ ತಮ್ಮೆಲ್ಲರನ್ನು ನನ್ನ ಚೂಡಾಮಣಿ travel ವ್ಲಾಗ್ಸ್ ಎನ್ನುವ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ಸ್ನೇಹಿತರೆ, ನೀವೀಗ ನೋಡ್ತಾ ಇರೋದು ಕುಮಟಾ ತಾಲೂಕಿನ Hegde ಗ್ರಾಮದ ಮೇಲಿನಕೇರಿಯಲ್ಲಿರುವ Attikere ಎಂಬ ಪುಟ್ಟ ಈಜುಕೊಳ. ಬಾಲ್ಯದ ಕ್ಷಣಗಳನ್ನು ಮೆಲುಕು ಹಾಕಲು ಅಲ್ಲಿನ ಜನತೆಗೆ ಇರುವ ಒಂದು ಈಜುಕೊಳ ಎನ್ನಬಹುದು. ಊರಿನ ಮಕ್ಕಳಿಗೆ ಸಂತಸವನ್ನು ನೀಡಿ ಈಜು ಕಲಿಸಿದ ಈಜುಕೊಳ ಇದಾಗಿದೆ. ನನ್ನ ಸಂಬಂಧಿಯೋರ್ವರು ಈ ಕುರಿತು ಹೇಳಿದಾಗ ತುಂಬ ಸಂತಸವಾಯಿತು. ಬಾಲ್ಯವನ್ನು ನೆನಪಿಸುವ ಈಜುಕೊಳ ಕೂಡ ಒಂದು ವಿದ್ಯಾಶಾಲೆ ಅಲ್ಲವೇ? ಇದನ್ನು Attikere ಈಜುಕೊಳ ಎಂದು ಕರೆಯುತ್ತಾರಂತೆ. ಊರಿನ ಈಜುಕೊಳದ ಬಗ್ಗೆ ಮಾಹಿತಿ ಹಂಚಿಕೊಳ್ಳಬೇಕೆನ್ನಿಸಿತು. ಸ್ನೇಹಿತರೆ, ನೋಡಿದಿರಲ್ಲ ಎಷ್ಟು ಚೆನ್ನಾಗಿದೆ. ನೋಡ್ತಾ ಇದ್ದಂತೆ ಈ ಮಕ್ಕಳಂತೆ ನನಗೂ ಈಜು ಕಲಿಯಬೇಕು ಎಂದೆನಿಸುತ್ತಿದೆ. ಸ್ನೇಹಿತರೆ, ನೀವು ಈಜಲೇಬೇಕು ಎಂದಿದ್ದಲ್ಲಿ ದಯವಿಟ್ಟು ಈಜು ಬರುವವರ ಸಹಾಯವನ್ನು ಪಡೆದು ಈಜಲು ಕಲಿಯಿರಿ. ಯಾವುದೇ ಒಂದು ಅನಾಹುತಕ್ಕೆ ಎಡೆಮಾಡಿಕೊಡಬೇಡಿ. ಈಜು ಎಷ್ಟು ಅವಶ್ಯವೋ ನಮ್ಮ ಬದುಕು ಕೂಡ ಅಷ್ಟೇ ಅವಶ್ಯ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ. ನಿಮ್ಮಲ್ಲಿ ಯಾರು ಯಾರಿಗೆ ಈಜು ಬರುತ್ತದೆ ಎಂದು ಕಾಮೆಂಟ್ ಮಾಡಿ. ನಿಮ್ಮೆಲ್ಲ ಆತ್ಮೀಯರಿಗೆ ಶೇರ್ ಮಾಡಿ. ಇಲ್ಲಿಯವರೆಗೂ ನನ್ನ ಈ ವಿಡಿಯೋ ನೋಡಿದ ತಮಗೆಲ್ಲ ಧನ್ಯವಾದಗಳು. ಮುಂದಿನ ಒಂದು ಸುಂದರ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರಗಳು.